ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಮೀನಾ ಎಲ್ಲರೆದುರಿಗೂ ನಿಂತು ಮಾವನಿಗಿಂತ ನನಗೆ ದೊಡ್ಡ ದೇವರಿಲ್ಲ, ಅವ್ರ ಮುಂದೆ ಶಪಥ ಮಾಡಿ ಹೇಳ್ತಿದ್ದೀನಿ ಅಂತ ಒಂದು ಶಪಥನ ಮಾಡಿ ರೋಹಿಣಿ ಮತ್ತು ಅವರತ್ತೆ ಶಾಂತಿ ಮುಂದೆ ಒಂದು ಚಾಲೆಂಜನ್ನು ಮಾಡ್ತಾಳೆ. ಆ ಚಾಲೆಂಜ್ ಏನು ಅಂತ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಈ ಚಾಲೆಂಜಲ್ಲಿ ಸೂರ್ಯ ಮತ್ತು ಮೀನಾ ಗೆಲ್ತಾರೆ ಅನ್ನೋದಾದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ನೆಚ್ಚಿನ ಧಾರಾವಾಹಿಯನ್ನು ಪ್ರತಿನಿತ್ಯ ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಧಾರಾವಾಹಿಯ ಬಗ್ಗೆ ಕೊನೆಯಲ್ಲಿ ನಿಮ್ಮ ಅನಿಸಿಕೆಯನ್ನು ತಿಳಿಸೋದನ್ನು ಮರಿಬೇಡಿ. ಇನ್ನು ಹಿಂದಿನ ಸಂಚಿಕೆಯಲ್ಲಿ ಶ್ರುತಿ ಅವರಮ್ಮ ಸೂರ್ಯ ಮತ್ತು ರಂಗನಾಥ್ ಅವರಿಗೆ ಅವಮಾನ ಮಾಡಬೇಕು, ಅವ್ರ ಮನೇಲಿ ಏನಾದರೂ ಮಾಡಿ ಜಗಳ ಹತ್ತಿಸ್ಬೇಕು, ನಮ್ಮ ಮಗಳು ಅಲ್ಲಿಂದ ಅವರಿಂದ ದೂರ ಆಗಿ ನಮ್ಮ ಮನೆಗೆ ಬರಬೇಕು ಅನ್ನೋ ಉದ್ದೇಶನ ಇಟ್ಕೊಂಡು ಇವರು ರೂಮ್ ಮಾಡೋಕ್ಕೆ ಜಗಳ ಮಾಡ್ತಾ ಇರೋದು, ಹಣ ಕಲೆಕ್ಟ್ ಮಾಡ್ತಾ ಇರೋದು, ಇದನ್ನೆಲ್ಲ ಶ್ರುತಿಯಿಂದ ತಿಳ್ಕೊಂಡು ಇವರಿಗೆ ಸಹಾಯ ಮಾಡೋ ನೆಪದಲ್ಲಿ ತನ್ನ ಗಂಡನಿಂದ ಚೆಕ್ನ ಪಡ್ಕೊಂಡು ಇವ್ರ ಮನೆಗೆ ಬಂದಿರ್ತಾರೆ. ನಾನೇ ಸಹಾಯ ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವರು ಮತ್ತು ಶ್ರುತಿ ಗಂಡ ರವಿ ಹಾಗೆ ಸೂರ್ಯ ಮತ್ತು ಮೀನಾಗೆ ಒಪ್ಪಿಗೆ ಇರಲ್ಲ. ಇನ್ನು ಶಾಂತಿ ಅವರಿಗೆ, ಮನೋಜ್ಗೆ, ರೋಹಿಣಿಗೆ ಹಾಗೆ ಶ್ರುತಿಗೆ ಒಪ್ಪಿಗೆ ಇರುತ್ತೆ. ಕಷ್ಟದಲ್ಲಿದ್ದೀವಿ, ಸಹಾಯ ಮಾಡ್ತಿದ್ದಾರೆ, ಅದನ್ನು ತಗೊಳ್ಳೋಣ, ಮತ್ತೆ ವಾಪಸ್ ಕೊಟ್ಟರೆ ಆಯಿತು ಅನ್ನೋ ಮನೋಭಾವನೆ ಅವ್ರಿಗಿರುತ್ತೆ. ಆದರೆ ಸ್ವಾಭಿಮಾನಿಯಾದ ಸೂರ್ಯನಿಗೆ ಇದಿಷ್ಟ ಆಗಿರಲ್ಲ. ಹಾಗಾಗಿ ಸೂರ್ಯ ಸ್ವಲ್ಪ ರ್ಯಾಶ್ ಆಗಿ ಮಾತಾಡಿ ಅದು ಜಗಳಕ್ಕೆ ನಾಂದಿ ಆಗಿರುತ್ತೆ. ಆಗ ಒಂದಷ್ಟು ಮನೆಯಲ್ಲಿ ದೊಡ್ಡ ಜಗಳನೇ ಆಗಿಬಿಡುತ್ತೆ. ಆಗ ರಂಗನಾಥ್ ಅವರು ಶ್ರುತಿ ಅಮ್ಮನ ದಯವಿಟ್ಟು ನೀವು ಹೋಗಿ, ಇಲ್ಲಿ ನೀವು ಬಂದು ಹೀಗೆಲ್ಲ ಮಾಡಿದ್ರಿಂದನೇ ನಮಗಿಷ್ಟೆಲ್ಲ ಅವಮಾನ ಆಗಿರೋದು ಅಂತನ ಹೇಳಿ ಕಳಿಸಿರ್ತಾರೆ. ಆಗ ಮನೆಯಲ್ಲಿ ತುಂಬಾ ದೊಡ್ಡ ಜಗಳ ಆಗಿರುತ್ತೆ. ಇದೇ ವಿಚಾರಕ್ಕೆ ಸಂಜೆ ಹೊತ್ತಿಗೆ ಸೂರ್ಯ ತುಂಬಾ ಕುಡಿದು ಟೈಟಾಗಿ ಮನೆಗೆ ಬರ್ತಾನೆ. ಸೂರ್ಯ ತುಂಬಾ ಕುಡಿದು ಬಂದಿರೋದ್ರಿಂದ ಕುಡಿದ ನೋವಲ್ಲಿ ಅವನ ಮನಸ್ಸಿನ ಮಾತನ್ನೆಲ್ಲ ಹೊರ ಹಾಕ್ತಾ ಇರ್ತಾನೆ. ನೀವು ತೂ ಅಂದರು, ಕ್ಯಾಕ್ಸ್ರು ಗುತ್ರು, ನೀನು ಸ್ವಾಭಿಮಾನ ಎಲ್ಲ ಅಂದ್ರೂ ನಾನು ಇನ್ನು ಇಲ್ಲಿ ಯಾಕೆ ಜಾಂಡ ಹುಡ್ಕೊಂಡಿದ್ದೀನಿ ಗೊತ್ತಾ ಅಂತ ಕೇಳ್ತಾನೆ. ನಮ್ಮಪ್ಪ ಬದುಕಿರೋವರೆಗೆ ಮಾತ್ರ ನಾನು ಈ ಮನೇಲಿರ್ತೀನಿ, ಅದಾದಮೇಲೆ ಲಾದಲ್ಲಿ ವಿಧಾನಸೌಧ ಕಟ್ಟಿಸಿ ಗಂಟೆಗೊಂದ್ಸಲ ನಮ್ಮ ಪಾದನ ತೊಳೆದು ಕುಡಿತೀನಿ ಅಂದರೂ ನಾನು ಇರಲ್ಲ. ಯಾವನಿಗೆ ಬೇಕು ಈ ಮನೆ, ಯಾವನಿಗೆ ಬೇಕು ಈ ಜನರ ಸವಾಸ, ಯಾಕೆ ಇಲ್ಲಿ ಇರೋರಿಗೆ ಯಾರಿಗೂ ಮನುಷ್ಯತ್ವ ಇಲ್ವಾ ಅಂತ ತುಂಬಾ ತನ್ನ ಮನಸ್ಸಿನ ನೋವನ್ನ ಹೇಳ್ಕೊಂಡು ಅಳ್ತಾ ಇರ್ತಾನೆ. ಅಲ್ಲ ಸಕ್ಕರೆ, ಮಾತೆತ್ತಿದ್ರೆ ಇದು ನನ್ನ ಮನೆ ನನ್ನ ಮನೆ ಅಂತ ಹೇಳ್ತೀಯಲ್ಲ ಯಾಕೆ? ನೀನು ಮದುವೆ ಆಗೋದಕ್ಕಿಂತ ಮುಂಚೆ ಇಲ್ಲಿ ಇಷ್ಟು ದೊಡ್ಡ ಮನೆ ಇತ್ತ, ಟೆನ್ ಬೈ ಟೆನ್ ಮನೆನ ಏಯ್ಟಿ ಬೈ ಹಂಡ್ರೆಡ್ ಮಾಡಿದ್ದು ಹೇಗೆ ಅಂತ ನೆನಪಿಸ್ಕೋ, ಗೊತ್ತಾಗುತ್ತೆ ನಿನಗೆ. ನನಗೆ ನನ್ನ ಹೆಂಡತಿಗೆ ಯಾವ ರೂಮನ್ನ ಅವಶ್ಯಕತೆಯೂ ಇಲ್ಲ, ನಮ್ಮಪ್ಪನ ತೊಡೆ ಸಿಕ್ಕಿದ್ರೆ ಸಾಕು, ಅವಳಿ ಜವಳಿ ಮಕ್ಳ ಥರ ಇಬ್ಬರೂ ಹಾಯಾಗಿ ಮಲ್ಕೊಬಿಡ್ತೀವಿ. ಪಾಪ ನಮ್ಮಪ್ಪ ಮಗ ಸೊಸೆ ಹೊರಗೆ ಮಲ್ಗೋದನ್ನ ನೋಡೋಕ್ಕಾಗದೆ ಒಂದು ರೂಮ್ ಕಟ್ಟಿಸ್ಬೇಕು ಅಂತ ಹೊರಟ್ರೆ, ಆದರೆ ನೀವು ಅಣ್ಣ ತಮ್ಮಂದಿರು ಅದಕ್ಕೆ ಏನೆಲ್ಲ ಮಾತಾಡ್ತಿದ್ದೀರಾ ಅಂತ ಗೊತ್ತಾ ಅಂತ ಸೂರ್ಯ ತುಂಬಾ ಜೋರಾಗಿ ಕೂಗಾಡ್ಕೊಂಡು ಕೇಳ್ತಾ ಇರ್ತಾನೆ. ಆಗ ರವಿ, ನಾನೇನೋ ಮಾಡಿದೆ ಸೂರ್ಯ ಅಂತಾನೆ. ಆಗ ಸೂರ್ಯ, ಶುರುವಾಗಿದ್ದೆ ನಿಮ್ಮಿಂದ, ನಿಮ್ಮ ಅತ್ತೆಗೆ ಮಾವ ಚೆಕ್ ಕೊಟ್ಕೊಳ್ಸಿಲ್ಲ ಅಂದಿದ್ರೆ ಇಷ್ಟೆಲ್ಲ ಆಗ್ತಾನೇ ಇರಲಿಲ್ಲ ಅಂತ ಸೂರ್ಯನ ರವಿ ಮೇಲೆ ಸೂರ್ಯ ಒಂದಷ್ಟು ಸಮಯ ಕೋಪನ ಮಾಡ್ಕೊಳ್ತಾನೆ.
ಅವರು ನಮಗೆ ಅವಮಾನ ಮಾಡಬೇಕು ಅಂತಾನೆ ದುಡ್ಡು ಕೊಡೋಕ್ಕೆ ಬಂದಿದ್ದು. ನಾನು ಫಸ್ಟ್ ಒಳ್ಳೆ ಮಾತಲ್ಲೇ ಹೇಳಿದೆ ಅಲ್ವಾ, ನಿಮ್ಮ ಕೈಯಲ್ಲಿ ಆಗ್ತಿಲ್ಲ ಅಂತ ತಾನೇ ಅವರು ನಮ್ಮಪ್ಪನ್ನ ತಲೆ ತಗ್ಸೋ ಹಾಗೆ ಮಾಡಿದ್ದು ಅಂತ ಸೂರ್ಯ ಕೂಗಾಡ್ತಾ ಇರ್ತಾನೆ. ಹಾಗೆ ಮೀನಾ ಒಂದು ರೂಮ್ ಕಟ್ಟಿಸೋಕೆ ಎಷ್ಟಾಗುತ್ತೆ ಅಂತ ಕೇಳ್ತಾನೆ. ಆಗ ಮೀನಾ ಐದು ಲಕ್ಷ ಆಗುತ್ತೆ ಅಂತ ಹೇಳ್ತಾಳೆ. ಅಪ್ಪ, ಆ ಐದು ಲಕ್ಷನ ನಾನು ಕೊಡ್ತೀನಪ್ಪ, ನನ್ನ ಕಾರ್ ಮಾರಿ ಆದರೂ ಸರಿ ಐದು ಲಕ್ಷನ ಕೊಡ್ತೀನಿ ಅಂತಾನೆ. ಆಗ ತಕ್ಷಣ ಮನೋಜ್, ತಗೊಂಡಿರೋದೇ ಸೆಕೆಂಡ್ ಹ್ಯಾಂಡ್ಲ್ ಕಾರು, ಅದನ್ನು ತಗೊಂಡಿರೋದೇ ಮೂರುವರೆ ಲಕ್ಷಕ್ಕೆ, ಅದೇಗೋ ಐದು ಲಕ್ಷಕ್ಕೆ ಮಾರ್ತೀಯ ಅಂತ ಕೇಳ್ತಾನೆ. ಆಗ ಸೂರ್ಯ, ನನ್ನ ಕಾರು ಎಷ್ಟಕ್ಕಾದರೂ ಹೋಗಲಿ, ನನ್ನ ಕಿಡ್ನಿ ಮಾರಿ ಆದರೂ ಕೊಡ್ತೀನಿ, ನಿನಗೆ ಯಾಕೋ, ನಾನು ಮೀನಾ ಮನೆ ಬಿಟ್ಟು ಹೋಗುವಾಗ ಆ ರೂಮ್ನ ದುಡ್ಡನ್ನ ನಾನೇನು ಕೇಳಲ್ಲ, ನನ್ನ ಹಳೆ ಚಪ್ಪಲಿ ಕಿತ್ತೋಗಿದೆ ಅಂತ ಇಲ್ಲೇ ಬಿಟ್ಟು ಹೋಗ್ತೀನಿ, ಇಟ್ಕೊಂಡು ಮಜಾ ಮಾಡು ಅಂತ ಮನೋಜ್ ಜೊತೆ ಸ್ವಲ್ಪ ಕೋಪ ಮಾಡಿಕೊಂಡು ಹೇಳ್ತಾನೆ. ದೇವರು ಇರೋವರಿಗೆ ಮಾತ್ರ ಅದು ದೇವಸ್ಥಾನ ಅನ್ನಿಸ್ಕೊಳ್ಳೋದು, ದೇವರಿಲ್ಲ ಅಂದ್ಬಿಟ್ರೆ ಅದು ಪಾಳು ಬಿದ್ದ ಗುಡಿ ಆಗುತ್ತೆ ಕಣ್ರೋ. ಲೇ ಮನೋಜ, ನಿಮ್ಮ ಅಂಗಡಿಗೆ ಸಕ್ಕರೆ ಹೆಸರಿಡೋಕೆ ಎಷ್ಟೆಲ್ಲ ಯೋಚನೆ ಮಾಡಿದೆ, ಅಂಥದ್ರಲ್ಲಿ ನಾನು ಮನೆ ಬಿಟ್ಟೋದ್ರೆ ನಮ್ಮಪ್ಪ ಅಮ್ಮಂಗೆ ನೀನು ಒಂದು ತುತ್ತು ಊಟ ಹಾಕ್ತೀಯೇನೋ ಅಂತ ಕೇಳ್ತಾನೆ. ಆಗ ಮನೆಯವರೆಲ್ಲರ ಕಣ್ಣಲ್ಲಿ ಕಣ್ಣೀರು ತುಂಬಿಕೊಳ್ಳುತ್ತೆ. ಈ ಘಟನೆ ಈ ಧಾರಾವಾಹಿಲಿ ಮಾತ್ರ ಅಲ್ಲ, ಎಷ್ಟೋ ಮನೆಗಳಲ್ಲೂ ಕೂಡ ಇದೇ ಥರ ನಡೀತಾ ಇದೆ. ಎರಡು ಅಥವಾ ಮೂರು ಗಂಡು ಮಕ್ಕಳು ನಮ್ಮ ಶತ್ರುಗಳಿಗೂ ಹುಟ್ಟೋದು ಬೇಡ. ಕೆಲವ್ರ ಮನೆಯಲ್ಲಿ ತಂದೆ ತಾಯಿಯರು ಎಲ್ಲ ಮಕ್ಕಳನ್ನ ಸಮಾನವಾಗಿ ನೋಡಲ್ಲ. ಮಾತಿನ ಚಾಣಾಕ್ಷತನ, ಹಣವಂತನ ಒಂದು ರೀತಿ ಕಂಡ್ರೆ ಬಡವ ಅಥವಾ ಅವನ ವೀಕ್ನೆಸ್ಗಳನ್ನ ಇಟ್ಕೊಂಡು ಅವನನ್ನು ತುಂಬಾ ಕೇವಲವಾಗಿ ಕಾಣ್ತಾರೆ. ಈ ಆಸೆ ಧಾರಾವಾಹಿಯಲ್ಲೂ ಹೆತ್ತ ತಾಯಿ ಸೂರ್ಯನಿಗೆ ಮಾಡ್ತಿರೋದು ಇದೇ ಕೆಲಸ. ಈ ರೀತಿ ಗುಣವುಳ್ಳಂಥ ತಾಯಿ ನಮ್ಮ ಶತ್ರುಗಳಿಗೂ ಸಿಗ್ದನೇ ಇರಲಿ. ಇದನ್ನೆಲ್ಲ ಹೇಳ್ಕೊಂಡು ಸೂರ್ಯ ಅಳುವಾಗ ರಂಗನಾಥ್ ಅವರು ಹೆತ್ತ ಹೊಟ್ಟೆನೆ ಭೇದ ಮಾಡುವಾಗ ಇನ್ನು ಅಣ್ಣ ತಮ್ಮಂದಿರು ಭೇದ ಮಾಡದೇ ಇರ್ತಾನೇನಪ್ಪ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಶಾಂತಿ, ಇವನು ಬಿಟ್ಟರೆ ರಾತ್ರಿ ಎಲ್ಲ ಹೀಗೆ ಮಾತಾಡ್ತಾನೆ, ಸುಸ್ತಾಗಿರ್ತೀರಾ, ಎಲ್ಲ ಮಲ್ಕೋ ಹೋಗಿ, ಅದೆಷ್ಟು ಒದರ್ತಾನೋ ಒಬ್ಬನೇ ಕೂತ್ಕೊಂಡು ಒದ್ರಕೊಳ್ಳಿ ಅಂತ ಹೇಳಿ ಎಲ್ಲರನ್ನ ಮಲ್ಗೋಕೆ ಕಳಿಸ್ತಾರೆ. ಆಗ ಸೂರ್ಯ ಅಪ್ಪನ ಕಾಲಿಗೆ ಬಿದ್ದು, ಮೀನಾ ಅಪ್ಪನ್ನ ಒಳಗೆ ಕರ್ಕೊಂಡು ಹೋಗು, ಇಲ್ಲ ಅಂದರೆ ಅಪ್ಪ ಬಿಕ್ಕಿ ಬಿಕ್ಕಿ ಅಳೋಕೆ ಶುರು ಮಾಡ್ತಾರೆ ಅಂತಾನೆ. ಆಗ ಮೀನಾ ರಂಗನಾಥ್ ಅವರನ್ನ ರೂಮ್ಗೆ ಕರ್ಕೊಂಡು ಹೋಗಿ ಬಿಟ್ಟು ಬರ್ತಾಳೆ. ಶಾಂತಿ ಬಂದು ಮಲ್ಕೊಳ್ಳಿ ಅಂತ ರಂಗನಾಥ್ ಅವ್ರನ್ನ ಕರೀತಾಳೆ. ಆಗ ರಂಗನಾಥ್ ಅವರು ನಿದ್ರೆ ಬರ್ತಿಲ್ಲ ಅಂದಾಗ ಶಾಂತಿ ಕರ್ಮ ಮಗನ ರೂಪದಲ್ಲಿ ಬಂದ್ಬಿಟ್ಟಿದೆ, ಅನುಭವಿಸ್ಬೇಕು ಅಂತಾಳೆ. ಆಗ ರಂಗನಾಥ್ ಅವರು ಶಾಂತಿಗೆ ಚಪ್ಪಲಿಲಿ ಹೊಡೆದಂಗೆ, ಕರ್ಮದಲ್ಲಿ ಎರಡು ರೀತಿ ಇದೆ, ಒಂದು ಪಕ್ಕದಲ್ಲಿದೆ, ಇನ್ನೊಂದು ಒಂಟಿಯಾಗಿದೆ. ಹೆತ್ತ ತಾಯಿ ಒಡ ಹುಟ್ಟಿದ ಅಣ್ಣ ಅವನಿಗೆ ಶತ್ರು ಆಗಿಬಿಟ್ಟಿದ್ದಾರೆ ಅಂತ ಕೋಪ ಮಾಡಿಕೊಂಡು ಬಂದು ಬಿದ್ಕೊಳ್ಳೆ ಅಂತ ಶಾಂತಿಗೆ ಬೈತಾರೆ. ಮೀನಾ ಇನ್ನೊಂದು ಕಡೆ ಸೂರ್ಯನಿಗೆ ಊಟ ಬಡಿಸ್ತಾಳೆ. ಸೂರ್ಯ ಊಟ ಮಾಡ್ತಾ ಇರಲ್ಲ, ತುಂಬ ರೋಸ್ ಮಾಡ್ತಾ ಇರ್ತಾನೆ. ಆದರೂ ಹೇಗೋ ಸಮಾಧಾನ ಮಾಡಿ ಸೂರ್ಯನಿಗೆ ಊಟ ಮಾಡಿ ಮಲಗಿಸ್ತಾಳೆ.
ಇನ್ನು ಬೆಳಿಗ್ಗೆ ಸೂರ್ಯ ಬೇಗನೆ ಎದ್ದು ಸ್ನಾನ ಮುಗಿಸಿ ಪೂಜೆ ಮಾಡ್ತಾ ಇರ್ತಾನೆ. ಶಾಂತಿ ಅಷ್ಟೊತ್ತಿಗೆ ಎದ್ದು ಬಂದು, ರೀ ನೀವು ಇನ್ನೂ ಇಲ್ಲೇ ಇದ್ದೀರಲ್ಲ, ಯಾರು ಪೂಜೆ ಮಾಡ್ತಾ ಇರೋದು ಅಂತಾಳೆ. ಆವಾಗ ರಂಗನಾಥ್ ಅವರು ಮೀನಾ ಪೂಜೆ ಮಾಡ್ತಾ ಇರಬೇಕು ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಮೀನಾ ಕೂಡ ಅಲ್ಲಿಗೆ ಸ್ನಾನ ಮುಗಿಸ್ಕೊಂಡು ಬರ್ತಾಳೆ. ಆಗ ಇದು ಇಲ್ಲೇ ಇದೆಯಲ್ಲ, ಇನ್ಯಾರು ಪೂಜೆ ಮಾಡ್ತಿದ್ದಾರೆ, ಓ ರೋಹಿಣಿ ಇರಬೇಕು ಅಂದ್ಕೋತಾಳೆ. ಅಷ್ಟೊತ್ತಿಗೆ ರೋಹಿಣಿ ಅವರು ಎದ್ದು ಮನೋಜ್ ಜೊತೆ ಹೊರಗಡೆ ಬರ್ತಾರೆ. ಆಗ ಓ ರೋಹಿಣಿನೂ ಇಲ್ಲೇ ಇದ್ದಾಳಲ್ಲ, ಹಾಗಾದರೆ ಶ್ರುತಿ ಇರಬೇಕು, ಶ್ರುತಿಗೆ ನಮ್ಮನೆಗೆ ಸೇರಿದ ಮೇಲೆ ಒಂದಷ್ಟು ಒಳ ಒಳ್ಳೆ ಗುಣಗಳು ಬಂದಿದೆ ನೋಡಿ, ಇಷ್ಟೊತ್ತಿಗೆ ಎದ್ದು ಪೂಜೆ ಮಾಡ್ತಾ ಇದ್ದಾಳೆ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಹಾಯ್ ಗೈಸ್ ಅಂತ ಅಂದ್ಕೊಂಡು ಶ್ರುತಿ ಹೊರಗಡೆಯಿಂದ ಗಂಡನ ಜೊತೆ ಬರ್ತಾಳೆ. ಎಲ್ಲರೂ ಇಲ್ಲೇ ಇದ್ದೀವಲ್ಲ, ಹಾಗಾದರೆ ಪೂಜೆ ಮಾಡ್ತಾ ಇರೋದು ಯಾರು ಅಂತ ಎಲ್ರಿಗೂ ಶಾಕ್ ಆಗುತ್ತೆ. ಯಾರು ಪೂಜೆ ಮಾಡ್ತಾ ಇರ್ಬೋದು ಅಂತ ಶಾಕಲ್ಲಿ ಎಲ್ಲರೂ ದೇವ್ರ ಮನೆ ಕಡೆ ನೋಡ್ತಾರೆ. ಆಗ ಸೂರ್ಯ ಪೂಜೆ ಮಾಡ್ತಾ ಇರ್ತಾನೆ. ಸೂರ್ಯ ಪೂಜೆ ಮಾಡುವಾಗ ಒಂದಷ್ಟು ಒಳ್ಳೆಯದನ್ನು ಬೇಡ್ಕೊಂಡು ಮನೆಯವ್ರಿಗೆಲ್ಲ ಒಳ್ಳೇದಾಗಲಿ ಅಂತ ಹೇಳಿ ಪೂಜೆನ ಮುಗಿಸಿ ಮಂಗಳಾರತಿ ಕೊಡೋಕೆ ಅಂತ ಬರ್ತಾನೆ. ಆಗ ಫಸ್ಟು ಅಪ್ಪ ಮಂಗಳಾರತಿ ತಗೊಳ್ಳಿ ಅಂತ ಹೇಳ್ತಾನೆ. ಆಗ ರಂಗನಾಥ್ ಅವರು ನಾನು ಸ್ನಾನ ಆಗಿಲ್ಲ ಕಣೋ ಅಂತ ಹೇಳ್ತಾರೆ. ಆಗ ಅಪ್ಪ ನೀನು ಸ್ನಾನ ಮಾಡ್ದಿದ್ರೇನಂತೆ, ನಿನ್ನ ಮನಸ್ಸು ತುಂಬ ಪರಿಶುದ್ಧವಾದದ್ದು, ತಗೊಳಪ್ಪ ಅಂತ ಹೇಳ್ತಾನೆ. ಅದಾದಮೇಲೆ ಸಕ್ಕರೆಯವ್ರಿಗೂ ತಗೋ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಮನೋಜು ಮಂಗಳಾರತಿ ತಗೊಳಕ್ಕೆ ಬರ್ತಾನೆ. ಆಗ ನಿನ್ನ ಮನಸ್ಸು ತುಂಬ ಕಲ್ಮಶವಾದದ್ದು, ನೀನು ಸ್ನಾನ ಮಾಡದೆ ತಗೋಬೇಡ ಅಂತ ಪೆಂಗ್ಯ ಅಂತ ಹೇಳ್ತಾನೆ. ಇನ್ನು ಮೀನಾಗೆ, ಶ್ರುತಿಗೆ ಹಾಗೆ ರವಿಗೂ ಕೊಡ್ತಾನೆ. ಅಷ್ಟೊತ್ತಿಗೆ ರೋಹಿಣಿಯವರು ಕೊಡೋಕೆ ಹೋಗ್ತಾನೆ. ರೋಹಿಣಿ ತಗೊಳ್ಳಲ್ಲ, ಪರವಾಗಿಲ್ಲ ಬಿಡಿ ನೀವು ತಗೊಳ್ದಿದ್ರು ಅಂತ ಹೇಳಿ ಆರತಿ ಎಲ್ಲ ಕೊಟ್ಟು ದೇವ್ರ ಮನೆಗಿಟ್ಟು ಬರ್ತಾನೆ. ಬಂದಾದಮೇಲೆ ತನ್ನಪ್ಪನ ಹತ್ರ ಪ್ರೀತಿಯಿಂದ ನಿಂತ್ಕೊಂಡು ತನ್ನಪ್ಪನಿಗೆ ಹೇಳ್ತಾ ಇರ್ತಾನೆ, ಅಪ್ಪ ದಯವಿಟ್ಟು ನೀನು ರೂಮ್ ಮಾಡೋ ವಿಚಾರಕ್ಕೆ ತಲೆ ಕೆಡಿಸ್ಕೋಬೇಡ, ಅದನ್ನು ಇಲ್ಲಿಗೆ ಬಿಟ್ಟುಬಿಡು, ನಾವು ಎಲ್ಲೋ ಒಂದು ಕಡೆ ಮಲ್ಕೊಳ್ತೀವಪ್ಪ, ನೀನು ಅದ್ರ ಬಗ್ಗೆ ಟೆನ್ಷನ್ ತಗೋಬೇಡ ಅಂತ ತನ್ನಪ್ಪನಿಗೆ ಸಮಾಧಾನ ಮಾಡ್ತಾ ಇರ್ತಾನೆ. ಕೊನೆಯದಾಗಿ ಅಪ್ಪ ಮತ್ತೆ ಹೇಳ್ತಾ ಇದ್ದೀನಿ, ದಯವಿಟ್ಟು ನೀನು ರೂಮ್ ಬಗ್ಗೆ ತಲೆ ಕೆಡಿಸ್ಕೋಬೇಡ, ನಾನೇ ರೂಮ್ ಕಟ್ಟಿಸ್ಕೋತೀನಿ ಅಂತ ಹೇಳ್ತಾನೆ. ಆಗ ರೋಹಿಣಿಯವರು ಒಡವೆ ಚಾಲೆಂಜೇ ಇನ್ನೂ ಕಂಪ್ಲೀಟ್ ಮಾಡಿಲ್ಲ, ಇನ್ನು ರೂಮ್ ಕಟ್ಟಿಸ್ಕೋತೀರಾ ಅಂತ ಸ್ಥಿತಿಯಲ್ಲಿ ಇದ್ದೀರಾ ನೀವು ಅಂತ ಕೇಳ್ತಾಳೆ. ಆಗ ಮೀನಾಗೆ ಕೋಪ ಬಂದು, ನೋಡ್ತಾ ಇರಿ ರೋಹಿಣಿ, ನನ್ನ ಗಂಡ ಆದಷ್ಟು ಬೇಗ ಇಲ್ಲಿ ಒಂದು ರೂಮ್ ಕಟ್ಟಿಸೇ ಕಟ್ಟಿಸ್ತಾರೆ ಅಂತಾಳೆ. ಆಗ ಮನೋಜ್, ಗಂಡನಿಗೆ ರಾತ್ರಿ ಎಣ್ಣೆ ಪ್ರಭಾವದಿಂದ ಪ್ರಜ್ಞೆ ಇರಲ್ಲ, ಹೆಂಡತಿಗೆ ಬೆಳಿಗ್ಗೆ ಹೊತ್ತು ಪ್ರಜ್ಞೆ ಇರಲ್ಲ ಅಂತ ಬೈತಾಳೆ. ಆಗ ರಂಗನಾಥ್ ಅವ್ರಿಗೆ ಕೋಪ ಬಂದು, ಕಪಾಳಕ್ಕೆ ಹೊಡಿತೀನಿ ಮಂಗ್ಯ ನಿನಗೆ, ಇನ್ನೊಂದು ಸಾರಿ ಅವಳ ಬಗ್ಗೆ ಏನಾದರೂ ಮಾತಾಡಿದ್ರೆ ಮುಟ್ಟಾಳ ಅಂತ ಬೈತಾರೆ. ಹೇ ಯಾರೋ ನೀನು, ಅವಳ ಬಗ್ಗೆ ನಿನಗೆ ಹಗುರವಾಗಿ ಮಾತಾಡೋಕ್ಕೆ ಯಾರೋ ಅಧಿಕಾರ ಕೊಟ್ಟಿದ್ದು ಅಂತ ತುಂಬಾ ಕೋಪ ಮಾಡಿಕೊಂಡು ರಂಗನಾಥ್ ಅವರು. ಆಗ ಮೀನಾ, ಮಾತಾಡಲಿ ಬಿಡಿ ಮಾವ, ಇಂಥ ಮಾತುಗಳೇ ನಾವು ಬೆಳೆಯೋ ಹಾಗೆ ಮಾಡೋದು, ಮಾವಂಗಿಂತ ನನಗೆ ದೊಡ್ಡ ದೇವರಿಲ್ಲ, ಅವ್ರ ಮುಂದೆ ಶಪಥ ಮಾಡಿ ಹೇಳ್ತೀನಿ, ನನ್ನ ಗಂಡ ಆದಷ್ಟು ಬೇಗ ಇನ್ನೊಂದು ರೂಮ್ ಕಟ್ಟೆ ಕಟ್ತಾರೆ ಅಂತ ಹೇಳಿ ಎಲ್ಲರೆದುರುಗಡೆ ಶಪಥ ಮಾಡ್ತಾಳೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಸೂರ್ಯ ಕಾರಲ್ಲಿ ಒಂದಷ್ಟು ಇಟ್ಟಿಗೆಗಳನ್ನ ತಂದಿದ್ದಾರೆ. ಆ ಇಟ್ಟಿಗೆಗಳಲ್ಲಿ ರೂಮ್ ಥರ ಮಾಡಿ ಇಬ್ಬರೂ ತುಂಬಾ ಖುಷಿ ಪಡ್ತಿದ್ದಾರೆ. ಇನ್ನೊಂದು ಕಡೆ ಮನೋಜ್ ಅಂಗಡಿನ ಸೀಸ್ ಮಾಡೋಕೆ ಬಂದಿದ್ದಾರೆ. ಏನಾಗುತ್ತೆ ಅಂತ ಕಾದು ನೋಡಬೇಕಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡುವ ಎಲ್ಲರಿಗೂ ಧನ್ಯವಾದ.